ಅಧಿವೇಶನದ ಸಮಯದಲ್ಲಿ ಶಿವಮೊಗ್ಗ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಬಹಳ ಚರ್ಚೆಯಾಗಿದೆ. ಬರುವಂತಹ ಇಪ್ಪತ್ತೈದು ವರ್ಷಗಳಲ್ಲಿ ಭಾರತ ಅಭಿವೃದ್ಧಿ ಹೊಂದಿದ ದೇಶ ಆಗಲಿದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ನಡೆಯುತ್ತಿದೆ ಎಂದು ಸಂಸದ BY Raghavendra ಹೇಳಿಕೆ ನೀಡಿದ್ದಾರೆ.
ಎಲ್ಲ
ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ಆಗುತ್ತಿದೆ. ನೀರಾವರಿ ಯೋಜನೆಗೆ ಎರಡು ಸಾವಿರ ಕೋಟಿ ರೂಪಾಯಿ ಹಣ ಬಂದಿದೆ. ವಿವಿಧ ಅಭಿವೃದ್ಧಿಯ ಕಾಮಗಾರಿಯ ಉದ್ಘಾಟನೆಗೆ ನಿತಿನ್ ಗಡ್ಕರಿ ಅವರಿಗೆ ಆಹ್ವಾನ ನೀಡಿದ್ದೇನೆ ಎಂದು ಸಂಸದ BY Raghavendra ಹೇಳಿದ್ದಾರೆ.
ಹಿರಿಯ ಪ್ರಮುಖರೇ, ಬಂದಂಥ ಎಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮದ ನಮ್ಮ shivamogga ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಒಳ್ಳೆ ರೀತಿಯಂತ ಒಂದು ಫಾಲೋಅಪ್ಸ್ಗಳು ಆಯಿತು. ಅದನ್ನು ನಿಮ್ಮ ಗಮನಕ್ಕೆ ತರಬೇಕು ಅಂತೇಳಿ ಇವತ್ತು ತಮಗೆ ಭಾನುವಾರ ಆದರೂ ಕೂಡ ತೊಂದರೆ ಕೊಡುವಂಥ ಒಂದು ಪ್ರಯತ್ನ ಆಯಿತು. ವಿಶೇಷವಾಗಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಸಂಕಲ್ಪ ಇದೆ. ಅಭಿವೃದ್ಧಿ ಹೊಂದುತ್ತಿರುವಂಥ ಒಂದು ದೇಶ ಭಾರತ ಏನಿದೆ, ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ಸ್ವಾತಂತ್ರ್ಯ ಬಂದು ನೂರು ವರ್ಷ ತುಂಬುತ್ತಿರುವಂಥ ಈ ಸಂದರ್ಭದಲ್ಲಿ ಈ ಒಂದು ಅಮೃತಗಳಿಗೆ, ಈ ಅಮೃತ್ ಕಾಲ್ ಅಂತ ನಾವೇನು ಹೇಳ್ತೀವಿ, ಈ ಒಂದು ಇಪ್ಪತ್ತು ಬರುವಂಥ ಇನ್ನು ಇಪ್ಪತ್ತೈದು ವರ್ಷಕ್ಕೆ ಭಾರತ ಡೆವಲಪ್ಡ್ ಕಂಟ್ರಿ ಆಗಬೇಕು, ಅಭಿವೃದ್ಧಿ ಹೊಂದಂತ ದೇಶ ಆಗಬೇಕು. ಆ ದಿಕ್ಕಲ್ಲಿ ಸಂಕಲ್ಪವನ್ನು ಇಟ್ಕೊಂಡು ಇಡೀ ದೇಶದಲ್ಲಿ ಅಭಿವೃದ್ಧಿಯ ಒಂದು ಮಹಾಪುರನೇ ಕೂಡ ನಡೀತಾ ಇರೋದು ಇಡೀ ಪ್ರಪಂಚ ಗಮನಿಸ್ತಾ ಇದೆ. ನಮ್ಮ ದೇಶ ಬಡತನ ಹೆಚ್ಚಾಗಿದೆ, ಸ್ಲಮ್ಸ್ ಹೆಚ್ಚಿಗೆ ಇದೆ, ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆದರೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷದಲ್ಲಿ ಗರೀಬಿ ಹಟಾವು ಅಂತೇಳಿ ಭಾಷಣ ಮಾಡ್ಕೊಂತ ಬಂದಂತ ಜನರನ್ನು ಕೂಡ ನೋಡಿದ್ದಾರೆ. ಆದರೆ ಪ್ರಧಾನಮಂತ್ರಿಗಳು ಗರೀಬಿ ಕಲ್ಯಾಣ ಯೋಜನೆ ಮುಖಾಂತರ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಹೊಟ್ಟೆ ತುಂಬಿಸ್ಲಿಕ್ಕೆ, ಸ್ವಾಭಿಮಾನದ ಬದುಕಿಗೆ ಏನ್ ಬೇಕು, ಈ ದೇಶವನ್ನು ಕಟ್ಟುವಂತ ದಿಕ್ಕಿನಲ್ಲಿ ಎಲ್ಲ ರೀತಿಯಂತ ಕೊಡುಗೆಯನ್ನ ಆಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ shivamogga ಲೋಕಸಭಾ ಕ್ಷೇತ್ರ ಒಂದು ಸಮಾಜವಾದಿ ನೆಲೆ ಇರುವಂತ ಒಂದು ಒಂದು ಕಾಲದ ಒಂದು ಪ್ರತಿನಿಧಿಸಿದಂತ ಈ ಒಂದು ರಾಜಕೀಯ ಮುತ್ಸದಿ ಕೊಟ್ಟಂತ ಈ ಒಂದು ಭಾಗ ಏನಿದೆ, ವಿಶ್ವಾಸ ಇಟ್ಟು ನಮ್ಮ ಸಿದ್ಧಾಂತವನ್ನು ಒಪ್ಪಿ ಭಾರತೀಯ ಜನತಾ ಪಕ್ಷದ ಬೆಂಬಲದಿಂದ ಅವರ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮನ್ನಣೆಯನ್ನು ಕೊಟ್ಟು ಲೋಕಸಭೆಯಲ್ಲಿ ನಮ್ಮ ಸಿದ್ಧಾಂತ ಒಪ್ಪುವಂತ ಒಬ್ಬ ಸಂಸತ್ ಸದಸ್ಯರನ್ನ ನನ್ನನ್ನ ಆಯ್ಕೆಯನ್ನ ಮಾಡಿ ಹಾರೈಸಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳ ಅಪೇಕ್ಷೆ ಅಭಿವೃದ್ಧಿ ಹೊಂದಂತ ದೇಶ ಆಗ್ಬೇಕು ಅಂದ್ರೆ ಅಭಿವೃದ್ಧಿ ಹೊಂದಂತ ಹಳ್ಳಿ ಆಗ್ಬೇಕಾಗತ್ತೆ, ಅಭಿವೃದ್ಧಿ ಹೊಂದಂತ ತಾಲೂಕು ಆಗ್ಬೇಕಾಗತ್ತೆ, ಜಿಲ್ಲಾ ಕೇಂದ್ರ ಆಗ್ಬೇಕಾಗತ್ತೆ, ರೈತ ಸ್ವಾಭಿಮಾನದ ಬದುಕನ್ನು ರೂಢಿಸ್ಬೇಕಾಗತ್ತೆ, ನಿರುದ್ಯೋಗಿ ಸಮಸ್ಯೆ ಬಗೆಹರಿಸಬೇಕಾಗತ್ತೆ. ಸೊ ಇದೆಲ್ಲ ದೃಷ್ಟಿಕೋನವನ್ನು ಇಟ್ಕೊಂಡು ನಮ್ಮ ಜಿಲ್ಲೆಯ ನಿಕಟಪೂರ್ವ ಶಾಸಕರು, ಆವತ್ತಿನ ಶಾಸಕರಾಗಿ ಸೇವೆ ಸಲ್ಲಿಸಿದಂಥ ನಮ್ಮ ಸಂಘಟನೆ ಅನೇಕ ಹಿರಿಯರಿರ್ಬೋದು, ಕೋರ್ ಕಮಿಟಿ ಇರ್ಬೋದು, ಎಲ್ಲ ಕೂತ್ಕೊಂಡೊಂದು ಏನೇನು ಕೆಲಸ ಆಗಬೇಕು ಈ ದೃಷ್ಟಿಕೋನವನ್ನು ಇಟ್ಕೊಂಡು ಕಳೆದ ಒಂದು ಐದು ವರ್ಷದಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಅದ್ರ ಪ್ರತಿಫಲ ಇವತ್ತು shivamogga ಕ್ಷೇತ್ರ ರೈಲ್ವೆ ಇರ್ಬೋದು, ಹೈವೇ ಇರ್ಬೋದು, ಏರ್ವೇಸ್ ಇರ್ಬೋದು, ಇತರೆ ಪ್ರವಾಸೋದ್ಯಮ ಅಭಿವೃದ್ಧಿಗಿರ್ಬೋದು, ಇಷ್ಟೆಲ್ಲ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಅನೇಕ ಸವಾಲುಗಳಿದ್ರೂ ಕೂಡ ನಮ್ಮ ಅಭಿವೃದ್ಧಿಗೆ ಹಿನ್ನಡೆ ಆಗದ ರೀತಿಯಲ್ಲಿ ಅದು ಸನ್ಮಾನಿಸಿದ yadiyurappa ನವರು ಮುಖ್ಯಮಂತ್ರಿಗಳು ಇದ್ದಂಥ ಒಂದು ಸಂದರ್ಭ ಅದನ್ನು ಕೂಡ ಉಪಯೋಗಿಸ್ಕೊಂಡು ನೀರಾವರಿಗೆ ಸುಮಾರು ಒಂದು ಎರಡು ಸಾವಿರ ಕೋಟಿ ನೀರಾವರಿ ಯೋಜನೆ ಇರ್ಬೋದು, ಪ್ರವಾಸೋದ್ಯಮಕ್ಕೆ ಆದ್ಯತೆ ಇರ್ಬೋದು, ನಮ್ಮ ಜಿಲ್ಲೆಗೆ ಅಪ್ರೋಚ್ ರಸ್ತೆಗಳಿರ್ಬೋದು, ಈ ರೀತಿಯಂಥ ಕೆಲಸ ಕಾರ್ಯಗಳು ಆಗಿದೆ.